ನಮಸ್ಕಾರ ಸ್ನೇಹಿತರೆ, welcome to my new YouTube channel. ದಯವಿಟ್ಟು ಇನ್ನೂ ಯಾರು subscribe ಮಾಡಿಲ್ಲ, subscribe ಮಾಡಿ ಹಾಗೂ ಈ ಮಾಹಿತಿ ಇಷ್ಟ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇದು ನನ್ನ ಸಂಡೆಯ ಮಿನಿ ವ್ಲಾಗ್ ಆಗಿರುತ್ತೆ, ಒಂದು ಒಳ್ಳೆ ಮಾಹಿತಿಯೊಂದಿಗೆ ಅಂತಲೇ ಹೇಳ್ಬೋದು. ಮಾರ್ನಿಂಗ್ ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ನನ್ನ ಮಗ ಒಂದು ದೇವಸ್ಥಾನಕ್ಕೆ ಹೊರಟ್ವಿ. ಸೊ ಆ ದೇವಸ್ಥಾನ ಯಾವುದಪ್ಪ ಅಂತಂದರೆ ಲಕ್ಷ್ಮೀ ಹಯಗ್ರೀವ ದೇವಸ್ಥಾನ. ಅದು ಮೆಜೆಸ್ಟಿಕ್ಕಲ್ಲಿ ಬರುತ್ತೆ. ಸೊ ನಿಮಗೆ ಹೋದಕ್ಕೆ ಕಷ್ಟ ಆಗೋದಿಲ್ಲ, ನಿಮ್ಮ ಮೆಜೆಸ್ಟಿಕ್ ಆಪೋಸಿಟಲ್ಲಿ ಆ ರೋಡ್ ಪಕ್ಕನೇ ಆ ದೇವಸ್ಥಾನ ಇದೆ. ಸೊ ಈ ದೇವಸ್ಥಾನಕ್ಕೆ ನಾನು ತುಂಬ ದಿವಸದಿಂದ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಕೊನೆಗೂ ಇವತ್ತು ಆ ಗಳಿಗೆ ಕೂಡಿ ಬಂತು ಅಂತಲೇ ಹೇಳ್ಬೋದು. ಇದು ಮೆಜೆಸ್ಟಿಕ್ಕಲ್ಲಿ ನೀವು ಬಸ್ ಇಳಿದ್ರೆ ಆ ರೋಡ್ ಪಕ್ಕನೇ ಈ ದೇವಸ್ಥಾನ ಇದೆ. ತುಂಬ ಈಸಿಯಾಗಿ ಸಿಗುತ್ತೆ. ಬಟ್ ಅಲ್ಲಿರೋ ಶಾಪ್ಗಳ ಮಧ್ಯೆ ಅಷ್ಟು ನೀಟಾಗಿ ಕಾಣೋದಿಲ್ಲ, ಬಟ್ ಕಾಣಿಸುತ್ತೆ. ಆ ರೋಡ್ ಪಕ್ಕನೇ ಇದೆ. ಸೊ ನೀವು ಆರಾಮಾಗಿ ಫೈಂಡ್ ಔಟ್ ಮಾಡ್ಬೋದು. ಸೊ ನನಗೆ ಇಲ್ಲಿ ಏಕೆ ಯಾವುದಕ್ಕೋಸ್ಕರ ಇಲ್ಲಿ ಹೋಗ್ಬೇಕಂತ ಅಂದ್ಕೊಂಡಿದ್ದೆ ಅಂದರೆ, ನಾನು ಸುಮಾರು ಸಲ ನೋಡಿದ್ದೆ ಯೂಟ್ಯೂಬಲ್ಲಿ, ಅದರಲ್ಲೆಲ್ಲ exam god, hall ticket god, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊರತೆ ಇದ್ದರೆ ದೇವಸ್ಥಾನಕ್ಕೆ ಒಮ್ಮೆ ಹೋಗಿ ಬನ್ನಿ ಅಂತೆಲ್ಲ ಹಾಕ್ತಾಯಿದ್ರು. ಹೌದು, ನನಗೆ ಅಲ್ಲಿಗೆ ಹೋದ್ಮೇಲೆ ಆ ವಾತಾವರಣ ನೋಡಿ ಅನ್ನಿಸ್ತು, ಹೌದು ನಿಜ ಅಂತ. ಯಾಕಂದರೆ ತುಂಬ ಮಕ್ಕಳುಗಳು ತುಂಬ ಜನ ಇದ್ದರು. ಅದು ಕ್ಲಾಸ್ ವರ್ಕ್ಸ್ ಆಗಿರ್ಬೋದು, ಟೆಕ್ಸ್ಟ್ ಬುಕ್ಸ್ ಆಗಿರ್ಬೋದು, ಇಲ್ಲ ಹಾಲ್ ಟಿಕೆಟ್ಸ್ ಆಗಿರ್ಬೋದು, ಆ ಪೆನ್ಗಳಾಗಿರ್ಬೋದು ತಂದು ದೇವ್ರ ಮುಂದೆ ಕೊಟ್ಟು ಒಂದು ಸಂಕಲ್ಪ ಮಾಡಿಸಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾಯಿದ್ರು. ನಾನು ಇದು ಫಸ್ಟ್ ಟೈಮ್ ಹೋಗಿದ್ದರಿಂದ ನನಗೂ ಒಂಥರ ಎಲ್ಲಾದರೂ ಕೇಳ್ತಾಯಿದ್ವಿ, ಇದು ಹೇಗೆ ಏನು ಅಂತ. ತುಂಬ ಜನ ಹೇಳಿದ್ರು, ಇಲ್ಲ ಹೌದು ನಾನು ತುಂಬ ವರ್ಷದಿಂದ ಬರ್ತಾಯಿದ್ದೀನಿ ಹಾಗೆ ಹೀಗೆ ಅಂತ. ಇದು ಕೆಲವೊಂದು ಶಾಪ್ಸ್ಗಳಿದೆ. ಸೊ ಒಳಗಡೆ ಹೋದ್ಮೇಲೆ ನೋಡಿ ಎಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಡ್ವಿ. ಇದು ಲಾಸ್ಟಿಗೆ ಮಾಡಿದ ವೀಡಿಯೋ, ಯಾಕಂದರೆ ಅಲ್ಲಿ ಮೊಬೈಲಲ್ಲೂ ಇರಲಿಲ್ಲ. ಸೊ ಮೊಬೈಲ್ ತೆಗಿಬೇಡಿ ತೆಗಿಬೇಡಿ, ಅದನ್ನೇನಾದ್ರು ನೀವು ವೀಡಿಯೋ ಮಾಡಿದ್ರೆ ನಾವು ಮೊಬೈಲ್ ಇಸ್ಕೊಂಡು ಉಂಡಿಗೆ ಹಾಕ್ತೀವಿ ಅಂತ ಹೇಳ್ತಾಯಿದ್ರು. ಓಕೆ, ಇದು ಲಾಸ್ಟಿಗೆ ಅವ್ರಿಗೆ ಗೊತ್ತಿಲ್ಲದಲ್ಲೇ ಮಾಡಿರೋ ವೀಡಿಯೋ. ಇಲ್ಲಿ ನೋಡ್ಬೋದು ನೀವು, ಬರೀ ಮಕ್ಕಳೇ ಇದ್ದಾರೆ. ಸೊ ಬುಕ್ಗಳಲ್ಲಿ ಬರೆಯೋದು ಎಲ್ಲ. ನಾ ಏನು ಬುಕ್ಗಳು ತೊಗೊಂಡು ಹೋಗಿರಲಿಲ್ಲ. ಸೊ ಅಲ್ಲೇ ಈ ಬುಕ್ಕನ್ನು ಪರ್ಚೇಸ್ ಮಾಡಿದೆ. ಅದ್ರ ಮೇಲೆ ಒಂದು ಮಂತ್ರ ಇದೆ ನೋಡಿ, ಹಯಗ್ರೀವ ಬುಕ್ ಇದೆ ಮತ್ತು ಮಂತ್ರ ಇದೆ. ಸೊ ಇದನ್ನು ತೊಗೊಂಡು ನಾನು ಅಲ್ಲೇ ಪೂಜೆ ಮಾಡಿಸ್ಕೊಂಡು ನನ್ನ ಮಗನ ಕೈಲಿ ಕೊಟ್ಟು ಅಲ್ಲೇ ಒಂದು 3 ಟೈಮ್ಸ್ ಮಂತ್ರವನ್ನು ಬರೆಸ್ದೆ ನಾನು. ಇದಾದ ನಂತರ ಅಂದರೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹಯಗ್ರೀವ ಮಂತ್ರ, ಹಯಗ್ರೀವ ದೇವರು ತುಂಬ ಏನು ಶಕ್ತಿ ಕೊಡ್ತಾನೆ ಅಂತಲೇ ಹೇಳ್ಬೋದು. ಹೌದು, ಅಂದರೆ ನಾವು ಓದಲ್ಲೇ ಎಫರ್ಟ್ ಆಗ್ತಿಲ್ಲ, ಏನೂ ಆಗೋದಿಲ್ಲ. ಬಟ್ ದೇವರ ಆಶೀರ್ವಾದ ಅನ್ನೋದು ಬೇಕೇ ಬೇಕಾಗಿರುತ್ತೆ. ಅದಕ್ಕೋಸ್ಕರ ಇದು ನೋಡೋದು. ಇದು ನೋಡಿ, ಇದರಲ್ಲಿ ಯಾವ ಪೂಜೆ ಸಂಕಲ್ಪಗಳಿರುತ್ತೆ ಅನ್ನೋದು ಮಾಹಿತಿ ಒಂದಿದೆ. ಅಂದರೆ ಜೇನುತುಪ್ಪದ ಸೇವೆ ಇರುತ್ತೆ, ಜೇನುತುಪ್ಪದಲ್ಲಿ ಅಭಿಷೇಕ ಮಾಡಿಸುವಂಥದ್ದು ಪ್ರತಿ ಗುರುವಾರ ಹಾಗೂ ಭಾನುವಾರ ನಡೆಯುತ್ತೆ. ನೋಡಿ, ಡೇಟ್ಸ್ ಕೂಡ ಎಲ್ಲ ಹಾಕಿರ್ತಾರೆ ನೋಟಿಸ್ ಬೋರ್ಡಲ್ಲಿ. ಅಂದರೆ ಮತ್ತು ಇನ್ನೊಂದು ಮುಖ್ಯವಾಗಿ ಶ್ರವಣ ನಕ್ಷತ್ರ. ಸೊ ಅವತ್ತಿನ ದಿವಸ ನೀವು ಮಾಡಿಸಿದ್ರೆ ಬಹಳ ಒಳ್ಳೆಯದಂತ ಇತ್ತು. ನೆಕ್ಸ್ಟ್ ಮಂತ್ಗೆ ಇವಾಗಲೇ ಅವರು ತಗೋತಾರೆ. ಅಂದರೆ ಅಲ್ಲಿ ಡೇಟ್ಸ್ ಹಾಕಿರ್ತಾರೆ. ಸೊ ಆ ಡೇಟ್ಸ್ ಮೂಲಕ ನಮಗೆ ಯಾವ ಡೇಟಿಗೆ ಹೋಗೋದಕ್ಕೆ ಅನುಕೂಲ ಆಗುತ್ತೆ. ಅಲ್ಲಿ ಜೇನುತುಪ್ಪ ಸೇವೆಗೆ 800 ರೂಪಾಯಿ ನಿಗದಿ ಮಾಡಿದ್ದಾರೆ.
ಆ ಅಮೌಂಟನ್ನ ಪೇ ಮಾಡಿ ನಾವು ಆ ಮಗು ಹೆಸರು ನಕ್ಷತ್ರ ಎಲ್ಲ ಬರೆಸಿ ಬಂದರೆ ಅವ್ರ ಹೆಸರಿನಲ್ಲಿ ಸಂಕಲ್ಪ ಮಾಡಿ ಅವ್ರ ಅಭಿಷೇಕವನ್ನು ಮಾಡಿ ನಮಗೆ ಅದನ್ನು ಜೇನುತುಪ್ಪನ ಎತ್ತಿಟ್ಟಿರ್ತಾರೆ. ಆ ಜೇನುತುಪ್ಪನ ನಾವು 48 ಡೇಸು ಮನೆಯಲ್ಲಿ ಬಂದು ಆ ಮಂತ್ರವನ್ನು ಹೇಳಿ, ಬೆಳಗ್ಗೆ ಎದ್ದ ತಕ್ಷಣ ಆ ಮಂತ್ರವನ್ನು ಹೇಳಿಸಿ ಆ ಜೇನುತುಪ್ಪನ ಮಕ್ಕಳಿಗೆ ತಿನ್ನಿಸೋವಂಥದ್ದು. ಹೀಗೆ ಮಾಡೋದ್ರಿಂದ ಮಕ್ಕಳಲ್ಲಿ ಓದಬೇಕು ಅನ್ನೋ ಆಸಕ್ತಿ ಹುಟ್ಟುತ್ತೆ, ಮತ್ತು ಏಕಾಗ್ರತೆ ಬರುತ್ತೆ ಅನ್ನೋದೊಂದು ನಂಬಿಕೆ ಇದೆ. ಅದಾದಮೇಲೆ ಇಲ್ಲಿ ಅಕ್ಷರಾಭ್ಯಾಸನೂ ಮಾಡಿಸ್ತಾರಂತೆ. ಅಲ್ಲಿ ನೋಡಿ, ಏಜ್ 2.5 ಇಯರ್ಸಿಂದ 5.5 ಇಯರ್ಸ್ ತನಕ. ಸೊ ಅಕ್ಷರಾಭ್ಯಾಸ 1000 ರುಪೀಸನ್ನು ಚಾರ್ಜ್ ಮಾಡ್ತಾರಂತೆ. ಸೊ ಅದನ್ನು ಕೂಡ ಇಲ್ಲೇ ಮಾಡಿಸ್ಬಹುದು. ಇಲ್ಲಿ ಗಮನಿಸಿದ್ದೇನಪ್ಪ ಅಂದರೆ, ತುಂಬ ಜನ ಪ್ಯಾರೆಂಟ್ಸ್ಗಳು ಅವ್ರ ಮಕ್ಕಳ ಜೊತೆ ಎಷ್ಟು ಬುಕ್ಗಳನ್ನ ತೊಗೊಂಡು ಬಂದು ಎಷ್ಟು ಪೂಜೆ ಮಾಡಿಸಿದ್ರು, ಎಷ್ಟು ಸಲ ಮಕ್ಳ ಕೈಲಿ ಮಂತ್ರಗಳು ಹೇಳಿಸ್ತಾ ಇದ್ರು ಅಂತಂದರೆ ನಿಜವಾಗ್ಲೂ ಖುಷಿ ಆಯಿತು ನೋಡಿ. ಅಂದರೆ ನಾವು ಮಾಡೋ ಎಫರ್ಟ್ ನಾವು ಮಾಡ್ತಿದ್ದೀವಿ, ಮಕ್ಕಳು ಓದಬೇಕು ಅನ್ನೋದಷ್ಟೇ. ಅದಾದ ನಂತರ ನಾವು ಹೊರಗಡೆ ಬಂದ್ವಿ. ಅಲ್ಲಿ ಪ್ರಸಾದ ಸಹ ಇರುತ್ತೆ. ತುಂಬ ಜನ ಇದ್ದರು ಮಾತ್ರ ಪ್ರಸಾದಕ್ಕೂ ಸಹ. ಒಂದು ಚಿತ್ರಾನ್ನ ಮತ್ತು ಹಯಗ್ರೀವ ಕಡಲೆಬೇಳೆದು ಪ್ರಸಾದ, ಪ್ರಸಾದದ ಹೆಸರು ಹಯಗ್ರೀವ ಪ್ರಸಾದ ಅಂತೆ. ತುಂಬ ಚೆನ್ನಾಗಿತ್ತು ನಿಜವಾಗ್ಲೂ. ಒಂದು ಸಲ ಹೋಗಿ ಬನ್ನಿ ಮಕ್ಕಳನ್ನ ಕರ್ಕೊಂಡು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಪ್ರಸಾದ ಎಲ್ಲ ತೊಗೊಂಡಾದಮೇಲೆ ನಾವು ಸಹ ಎಲ್ಲ ಅಲ್ಲೇ ಕೂತ್ಕೊಂಡು ಪ್ರಸಾದ ತಿಂದ್ಕೊಂಡು ಮತ್ತು ಎಲ್ಲ ಒಂದು ಸಲ ದೇವಸ್ಥಾನಗಳೆಲ್ಲ ನೋಡಿಕೊಂಡು ಹೊರಟ್ವಿ. ಇದು ಹಯಗ್ರೀವ ಮೂಲ ಮಂತ್ರ ಆಗಿರುತ್ತೆ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಂ ಹಯಗ್ರೀವಂ ಉಪಾಸ್ಮಹೇ. ಇದು ಹಯಗ್ರೀವ ಮೂಲ ಮಂತ್ರ ಆಗಿರುತ್ತೆ. ಸೊ ಈ ಮೂಲ ಮಂತ್ರವನ್ನು ನಾವು 48 ಡೇಸು ಮಗು ಕೈಲಿ ಪಠನೆ ಮಾಡಿಸಿ ಆ ಜೇನುತುಪ್ಪನ ಮಗುವಿಗೆ ತಿನ್ನಿಸೋದ್ರಿಂದ ಒಳ್ಳೆಯದು ಅನ್ನೋದು ಒಂದು ನಂಬಿಕೆ. ದಯವಿಟ್ಟು ಯಾರೆಲ್ಲ ಹೋಗಬೇಕು ಅಂದ್ಕೊಂಡಿದ್ದೀರೋ ನಿಮ್ಮ ಮಗು ಜೊತೆ ಹೋಗ್ಬಿಟ್ಟು ಬನ್ನಿ. ಸಾಧ್ಯ ಆದರೆ ಬುಕ್ಕು ತೊಗೊಂಡೋಗಿ, ಇಲ್ಲ ಅಂತಂದರೆ ಅಲ್ಲೇ ಈ ಮಂತ್ರವನ್ನು ಬರೆಯುವಂಥ ಒಂದು ಬುಕ್ ಸಿಗುತ್ತೆ, ಬರೀರಿ. ಈ ಮಾಹಿತಿ ಇಷ್ಟದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.